ಜೈ ಹಿಂದ್ ಸ್ನೇಹಿತರೆ, Indian Army Coaching Centre Vijayapura. ಆ, ಸ್ನೇಹಿತರೆ, ಟಿ ಎ ರ್ಯಾಲಿ ಓಡುವಂಥ ಅಭ್ಯರ್ಥಿಗಳು ಸಾಕಷ್ಟು ಜನ ಕಮೆಂಟ್ ಹಾಕಿದ್ರಿ, ಆ, ಸರ ನಾವು ಮಧ್ಯಾಹ್ನ ಪ್ರಾಕ್ಟೀಸ್ ಮಾಡ್ಬೋದಾ, ಏನು ಮಾರ್ನಿಂಗ್ ಮಾಡ್ಬೋದಾ ಅಂತೇಳಿ. ಆ, ಸ್ನೇಹಿತರೆ ನೋಡ್ಬೋದು, ನಿಮ್ದು ಏನು ಟಿ ಎ ರ್ಯಾಲಿ ಇರ್ತೈತಿ, ಬಿಸಿಲಾಗ ಓಡಿಸ್ತಾರ. ಸೊ ಪ್ರಾಕ್ಟೀಸ್ ಇರಲಿಲ್ಲ ಅಂದ್ರೆ ಮಾರ್ನಿಂಗ್ ಟೈಮ್ ಅಂದರೆ ವೀಕ್ಲಿ ಟೈಮ್ ಚೇಂಜ್ ಮಾಡ್ಕೋತಾ ಹೋಗಿ ಪ್ರಾಕ್ಟೀಸ್ ಮಾಡ್ಬೋದು ಸ್ನೇಹಿತರೆ. ಯಾಕಂದ್ರೆ ನೀವು ಬಿಸಿಲಾಗ ಓಡಿದಷ್ಟು ನಾಳೆ ಟಿ ಎ ಭರ್ತಿ ಓಡೋರ್ಗೆ ಅನುಕೂಲ ಆಗುತ್ತೆ. ಮತ್ತು ಇನ್ನು ಅಗ್ನಿವೀರ ಆರ್ಮಿ ಅಭ್ಯರ್ಥಿಗಳು ಕಮೆಂಟ್ ಮಾಡಿದ್ರಿ, ಸರ ನಾವು ಮೂಗಿಲೆ ಉಸಿರಾಡ್ಬೇಕು ಏನು ಬಾಯಿಲೆ ಉಸಿರಾಡ್ಬೇಕು ತೊಗೊಂಡು ಹೋಗಕ್ಕೆ ಬರಂಗಿಲ್ಲ ಸ್ನೇಹಿತರೆ. ಒಂದು ತ್ರೀ ಟು ಫೈವ್ ಮೀಟ್ರ್ ಏನಿರ್ತೈತಿ ಉಸಿರು ತೊಗೊಂಡು ಆಮೇಲೆ ಬಿಡಬೇಕಾಗತ್ತೆ. ಯಾಕಂದ್ರೆ ನೀವು ಒಂದೊಂದು ಸ್ಟೆಪ್ಪಿಗೆ ಒಂದೊಂದು ಸಲ ಉಸಿರು ತೊಗೊಂಡ್ರೆ ಅಂದ್ರೆ ದಮ್ ಜಾಸ್ತಿ ಆಯ್ತು ಬಿಡ್ತೈತಿ. ಸೊ ಹೀಗಾಗಿ ರನ್ನಿಂಗ್ ಜಾಸ್ತಿ ಓಡೋಕ್ಕಾಗಲ್ಲ, ಎನರ್ಜಿ ಡೌನ್ ಆಗಿಬಿಡ್ತೈತೆ ಸ್ನೇಹಿತರೆ. So S S C G D ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೊಸ ಕಾಲ್ಫಾರ್ಮ್ ಆಗೋಕತ್ತಾವ ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತಾರಲ್ಲಿ ಏನು ತಯಾರಿ ನಡೆಸ್ತಿಲ್ಲ S S C G D ನಮ್ಮ ಸಂಸ್ಥೆಯಲ್ಲಿ ಅಡ್ಮಿಷನ್ ಸ್ಟಾರ್ಟ್ ಅದಾವ ಸ್ನೇಹಿತರೆ. Three months, six month, one year coaching ಇದೆ, ಬಂದು ಅಡ್ಮಿಷನ್ ಮಾಡ್ಕೋಬೋದು ಸ್ನೇಹಿತರೆ. ಈ ವಿಡಿಯೋನ ಎಲ್ಲರಿಗೆ ಶೇರ್ ಮಾಡಿ. Thank you, Jai Hind.